ಕುಕ್ಕರ್ Use ಮಾಡದೆ, ನೆನೆ ಹಾಕದೆ ಐದೇ ನಿಮಿಷದಲ್ಲಿ ಅಲಸಂಡೆ ಕಾಳನ್ನು ಬೇಯಿಸುವ. ಇವತ್ತೆಂಥ ಪದಾರ್ಥ ಮಾಡೋಣ ಅಂತ ಯೋಚಿಸ್ತಿದ್ದೆ, ಎಂತನೂ ಐಡಿಯಾನೇ ಬರ್ತಿರಲಿಲ್ಲ. ಬರುವಾಗ ಮೀನು ಕೂಡ ಸಿಗಲಿಲ್ಲ. ಎಂತ ಮಾಡೋದು ಅಂತ ಆಲೋಚನೆ ಮಾಡುವಾಗ, ಸಣ್ಣದಿರುವಾಗ ಜಾಸ್ತಿಯಾಗಿ ಮಳೆಗಾಲದಲ್ಲಿ ಇದನ್ನು ಮಾಡ್ತಿದ್ರು, ಕಾಂಬಿನೇಷನ್ ಕರಿ ತುಂಬ ಒಳ್ಳೆಯದಾಗ್ತದೆ. ಆದರೆ ಇದನ್ನು ಮಾಡಲಿಕ್ಕೆ ನೆನೆ ಹಾಕಬೇಕು ಅಲಸಂಡೆ ಬೀಜವನ್ನು. ನಾನು ಅಲಸಂಡೆ ಬೀಜ ನೆನೆ ಹಾಕಿರಲಿಲ್ಲ. ನಮ್ಮ ಹೋಟೆಲಿನ ಸ್ಟಾಫ್ ಒಬ್ಬರು ಹೇಳಿದರು, ಅಲಸಂಡೆ ಬೀಜ ನೆನೆ ಹಾಕದೆ ತಕ್ಷಣ ಐದೇ ನಿಮಿಷದಲ್ಲಿ ಬೇಯಿಸುವ ಒಂದು Tricks ಹೇಳಿದರು. ಅದನ್ನು ನಾನು ಹಿಂದೆ ಕೂಡ ಮಾಡ್ತಿದ್ದೆ. ಸೊ ಅದು ನನಗೆ ನೆನಪಾಯಿತು. ಅದೆಂತ ಅಂದರೆ, ತೆಂಗ್ ಎಣ್ಣೆ ಉಂಟಲ್ಲ, ನಾನಿಲ್ಲಿ ಒಂದು ಕಪ್ಪಷ್ಟು ಇದು ತಗೊಂಡಿದ್ದೇನೆ ಅಲಸಂಡೆ ಕಾಳು. ಅದಕ್ಕೊಂದು ಒಂದು ಸ್ಪೂನ್ ಅಥವಾ ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕಿ, ಈ ಎಣ್ಣೆ ಎಲ್ಲ ಕಡೆಗೆ ಸ್ಪ್ರೆಡ್ ಆಗುವಾಗ ಈ ರೀತಿ ಹಿಚಕಬೇಕು, ಮಿಕ್ಸ್ ಮಾಡಬೇಕು. ಎಲ್ಲ ಅಲಸಂಡೆ ಕಾಳಿಗೂ ಎಣ್ಣೆ ತಾಗಬೇಕು. ಆನಂತರ ಒಂದು ಐದು ನಿಮಿಷ ಇಟ್ಟರೆ ಇದು ಒಳ್ಳೆಯದು. ಐದು ನಿಮಿಷ ಇಟ್ಟರೆ ಉಂಟಲ್ಲ, ಈ ಅಲಸಂಡೆ ಕಾಳು ಐದೇ ನಿಮಿಷದಲ್ಲಿ ಬೇಯ್ತದೆ. ಕುಕ್ಕರ್ ಕೂಡ ಬೇಕು ಅಂತಿಲ್ಲ, ಕುಕ್ಕರಿಗಿಂತಲೂ ಸಾಫ್ಟಾಗಿ ಪಾತ್ರೆಯಲ್ಲಿ ಐದೇ ನಿಮಿಷದಲ್ಲಿ ಬೇಯಿಸ್ಬೋದು. ಒಂದು ಐದು ನಿಮಿಷ ಇಡಬೇಕು. ಆ ಐದು ನಿಮಿಷ ಇಡುವಾಗ ನಾನಿಲ್ಲಿ ಕಾಂಬಿನೇಷನ್ ಆಗಿ ಇದಕ್ಕೆ ಒಣ ಮೀನು ಹಾಕ್ತಾ ಇದ್ದೇನೆ, ತೊರಕೆ ಮೀನು. ಈ ಒಣ ಮೀನಿಗೆ ಸ್ವಲ್ಪ ಬಿಸಿ ನೀರು ಹಾಕಿ ಸೈಡಿಗೆ ಇಡುವ ಅಂತ. ಒಣ ಮೀನನ್ನು ಯಾವಾಗಲೂ ಬಿಸಿನೀರಲ್ಲಿ ತೊಳಿಬೇಕು. ಇದು ಗಟ್ಟಿ ಮೀನಲ್ಲ, ಅದಕ್ಕೆ ಇದಕ್ಕೆ ಬಿಸಿ ನೀರು, ಇಲ್ಲಾಂದರೆ ತಣ್ಣೀರಲ್ಲಾದರೂ ತೊಳಿಲೇಬೇಕು. ಬಿಸಿನೀರಲ್ಲಿ ಹಾಕಿ ಒಂದು ಹತ್ತು ನಿಮಿಷ ಇಟ್ಟು ಆನಂತರ ಒಂದು ತಣ್ಣೀರಲ್ಲಿ ತೊಳೆದ್ರೆ ಸಾಕು ಒಣ ಮೀನು. ಒಣ ಮೀನು ಎಲ್ಲೆಲ್ಲಿ ಒಣಗಿಸಿರ್ತಾರಲ್ಲ ನೋಡ್ಲಿಕ್ಕೆ. ಇನ್ನು ಅಲಸಂಡೆ ಕಾಳು ಬೇಯಲಿಕ್ಕಿಡುವಾಗ ಒಂದು ಕಪ್ ಅಲಸಂಡೆ ಕಾಳಿಗೆ ಒಂದು ಎರಡು ಕಪ್ಪಷ್ಟು ನೀರು ಹಾಕಿ ಇದನ್ನು ಬೇಯಿಸಬೇಕು. ನೀವು ಐದು ನಿಮಿಷ ಎಣ್ಣೆಯಲ್ಲಿ ನೆನೆ ಇಟ್ಟರೆ ಉಂಟಲ್ಲ, ಐದೇ ನಿಮಿಷದಲ್ಲಿ ಬೇಯ್ತದೆ. ನೀವು ತಕ್ಷಣ ಬೇಯಿಸ್ಲಿಕ್ಕಿಟ್ಟರೆ ಸ್ವಲ್ಪ ಲೇಟ್ ಆಗ್ಬೋದು. ಅದಕ್ಕೊಂದು ಐದು ನಿಮಿಷ ಇಟ್ಟು ಅನಂತರ ಬೇಯಿಸಿ, ಐದೇ ನಿಮಿಷದಲ್ಲಿ ಬೆಂದೋಗ್ತದೆ. ಈಗ ಅಲಸಂಡೆ ಕಾಳು ಬೇಯುವಾಗ ಮಸಾಲೆ ರೆಡಿ ಮಾಡುವ. ಮಸಾಲೆಗೆ ಇಲ್ಲಿ ನಾಲ್ಕೈದು ಉದ್ದ ಮೆಣಸು, ಹಾಗೆಯೇ ಒಂದು ನಾಲ್ಕು ಗಿಡ್ಡ ಮೆಣಸು ಹಾಕಿ ಸ್ವಲ್ಪ ಎಣ್ಣೆ ಸೇರಿಸಿ, ಒಂದು ನಾಲ್ಕೈದು ಬೀಜ ಮೆಂತೆ, ಮೆಂತೆ ಇದು ಮೀನು ಮಿಶ್ರ ಹಾಕ್ತೇವಲ್ಲ, ಒಣ ಮೀನು ಹಾಕ್ತಾ ಇದ್ದೇವಲ್ಲ, ಹಾಗಾಗಿ ಮೆಂತೆ ಬೇಕು. ಇಲ್ಲರೆ ತರಕಾರಿಗೆಲ್ಲ ಮೆಂತೆ ಹಾಕಬೇಕು ಅಂತ ಇಲ್ಲ. ಇಲ್ಲಿ ಒಣ ಮೀನಾದ್ರಿಂದ ಇಲ್ಲಿ ಮೆಂತೆ ಮತ್ತೊಂದು ನಾಲ್ಕೈದು ಕಾಳು ಮೆಣಸು, ಹಾಗೆಯೇ ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿ ಸೇರಿಸಿ ಇದನ್ನು ಸ್ವಲ್ಪ ಫ್ರೈ ಮಾಡುವ. ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೇನೆ ಒಂದು ಸ್ಪೂನಷ್ಟು. ಆನಂತರ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ ಹಾಕಿ ಜಸ್ಟ್ ಮಿಕ್ಸ್ ಕೊಟ್ಟು ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಈ ಫಸ್ಟಿಗೆ ಹಾಕಿದ್ದೇವಲ್ಲ ಅಷ್ಟು ಮಸಾಲೆ ಮಾತ್ರ ಫ್ರೈ ಆದರೆ ಸಾಕು. ಈ ಕೊತ್ತಂಬರಿ ಹಾಕಿ ಸ್ವಲ್ಪ ಬಿಸಿ ಆಗಲೇ ಆಫ್ ಮಾಡಿದರೆ ಆಯಿತು. ನೋಡಿ, ನಾವು ಮಸಾಲೆ ಫ್ರೈ ರೆಡಿ ಮಾಡುವಾಗಲೇ ಇಲ್ಲಿ ನೋಡಿ ಅಲಸಂಡೆ ಕಾಳು ಎಷ್ಟು ದೊಡ್ಡ ದೊಡ್ಡದಾಗಿದೆ, ಬೇಯ್ತಾ ಬಂದಿದೆ ನೋಡಿ, ಸಿಪ್ಪೆ ಹೋಗ್ತಾ ಉಂಟು ನೋಡುವಾಗ. ಈಗ ಐದು ನಿಮಿಷ ಆಗಲಿಲ್ಲ ನಾವು ಮಸಾಲೆ ರೆಡಿ ಮಾಡಲಿಕ್ಕೆ. ನೋಡಿ, ಐದು ನಿಮಿಷ ಆಗಲಿಲ್ಲ, ಇನ್ನು ಸ್ವಲ್ಪ ಹೊತ್ತಿದು ಬೇಯಲಿ. ಇನ್ನು ಮಸಾಲೆ ಫ್ರೈ ಮಾಡಿಟ್ಟದನ್ನು ಗ್ರೈಂಡ್ ಮಾಡುವ ಅಷ್ಟೊತ್ತಿಗೆ ಕರೆಕ್ಟ್ ಆಗ್ತದೆ. ಈಗ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಈ ಫ್ರೈ ಮಾಡಿಟ್ಟಂತೆಲ್ಲ ಮಸಾಲೆ ಮಸಾಲೆಯನ್ನು ಹಾಕುವ. ನಂತರ ಇದಕ್ಕೆ ತೆಂಗಿನಕಾಯಿ ಇಲ್ಲಿ ಒಂದು ಕಪ್ಪಷ್ಟು ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೇನೆ. ಆ ನಂತರ ಇದಕ್ಕೆ ಸ್ವಲ್ಪ ಅರಶಿನ, ಹಾಗೆಯೇ ಸ್ವಲ್ಪ ಹುಣಸೆ ಹುಳಿ, ಆನಂತರ ಇಲ್ಲಿ ಹಸಿ ಜೀರಿಗೆ ಹಾಕ್ತಾ ಇದ್ದೇನೆ. ಜೀರಿಗೆ ಮತ್ತು ಈರುಳ್ಳಿ, ಹಸಿ ಈರುಳ್ಳಿ ಒಂದು ಅರ್ಧ ಭಾಗದಷ್ಟು, ಹಾಗೆಯೇ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಇದನ್ನು ಹಸಿಯಾಗಿ ಹಾಕಿ ಸ್ವಲ್ಪ ನೀರು ಸೇರಿಸಿ ಇದನ್ನು ಗ್ರೈಂಡ್ ಮಾಡಿದರೆ ಆಯಿತಾ. ಈಗ ಮಸಾಲೆ ಗ್ರೈಂಡ್ ಆಗುವ ಮೊದಲೇ ಇಲ್ಲಿ ಅಲಸಂಡೆ ಕಾಳು ಬೆಂದಿದೆ ನೋಡಿ, ಇಷ್ಟು ನೀರು ಕಡಿಮೆ ಆಗ್ತಾ ಬಂದಿದೆ. ಈಗ ಇದಕ್ಕೆ ಒಂದು ಟೊಮೆಟೊ ಹಾಗೆಯೇ ಒಂದು ಈರುಳ್ಳಿಯನ್ನು ಸೇರಿಸಿ, ಈ ಟೊಮೆಟೊ ಮತ್ತು ಈರುಳ್ಳಿ ಕೂಡ ಸ್ವಲ್ಪ ಹೊತ್ತಿದ್ರ ಜೊತೆಗೆ ಬೇಯಲಿ. ಅಷ್ಟಾಗುವಾಗ ನಮ್ಮದು ಮಸಾಲೆ ಕೂಡ ರೆಡಿಯಾಗಿದೆ. ಈಗ ಅಲಸಂಡೆ ಕಾಳು ಕೂಡ ಒಳ್ಳೆ ಬೆಂದಿದೆ, ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ. ಈಗ ಇದಕ್ಕೆ ಮಸಾಲೆಯನ್ನು ಸೇರಿಸುವುದು. ಈ ಮಸಾಲೆ ಸೇರಿಸಿದ ತಕ್ಷಣ ಒಣ ಮೀನನ್ನು ತೊಳೆದಿಟ್ಟಿದ್ದೇವಲ್ಲ, ಆ ಒಣ ಮೀನನ್ನು ಕೂಡ ಈಗಲೇ ಸೇರಿಸಲಿಕ್ಕೆ. ಇದು ಎಳತ್ತು ಸಣ್ಣ ತೊರಕೆ ಆದ್ರಿಂದ ಅಷ್ಟೊಂದು ಬೇಯಲಿಕ್ಕಿಲ್ಲ. ದೊಡ್ಡ ಬಲ್ಯರ ದೊಡ್ಡ ತೊರಕೆ ಆದರೆ ಮಸಾಲೆ ಹಾಕುವ ಮುಂಚೆ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು. ನಾನಿಲ್ಲಿ ಜೊತೆಗೆ ಹಾಕ್ತಾ ಇದ್ದೇನೆ ಸಣ್ಣ ಸಣ್ಣ ಬಲ್ಯರ ತೊರಕೆ ಆದ್ರಿಂದ. ಈಗ ಮಸಾಲೆ ಹಾಕಿ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಕೂಡ ಸೇರಿಸಲಿಕ್ಕೆ. ಇದು ತುಂಬ ಇದು ಮಾಡಲಿಕ್ಕಿಲ್ಲ, ತೆಳು ಮಾಡಲಿಕ್ಕಿಲ್ಲ, ಸ್ವಲ್ಪ ದಪ್ಪ ಗಸಿಗಸಿಯಾಗಿ ಇರಬೇಕು. ನಾನಿಲ್ಲಿ ಇಷ್ಟರ ತನಕ ಉಪ್ಪು ಸೇರಿಸಲಿಲ್ಲ, ಯಾಕೆಂದರೆ ಒಣ ಮೀನಲ್ಲಿ ಉಪ್ಪು ಇರ್ತದೆ, ಅದರಲ್ಲಿಯೂ ಈ ತೊರಕೆ ಬಲ್ಯರ ಮೀನುಗಳಲ್ಲಿ ಜಾಸ್ತಿ ಉಪ್ಪು ಇರ್ತದೆ, ಅದಕ್ಕೆ ನಾನು ಉಪ್ಪು ಸೇರಿಸಲಿಲ್ಲ. ಈಗ ನೋಡಿ ಉಪ್ಪು ತುಂಬ ಚಪ್ಪೆ ಇದ್ರಿಂದ ಸ್ವಲ್ಪ ಉಪ್ಪು ಸೇರಿಸಿದ್ದೇನೆ. ಒಣ ಮೀನು ಈಗ ಮಿಶ್ರ ಹಾಕುವುದು, ಒಣ ಮೀನು ಸಾರಿಗೆಲ್ಲ ಮೊದಲೇ ಉಪ್ಪು ಸೇರಿಸಬಾರ್ದು, ನಂತರ ನೋಡಿ ಸೇರಿಸಿದರೆ ಆಯಿತು. ಈಗ ನಾನು ಸ್ವಲ್ಪ ಉಪ್ಪು ಸೇರಿಸಿದ್ದೇನೆ, ಉಪ್ಪೆಲ್ಲ ಕರೆಕ್ಟಾಗಿದೆ. ಈಗ ಸಣ್ಣ ಕುದಿಯಲ್ಲಿ ಆರಿಸಲಿಕ್ಕಿಲ್ಲ, ಸ್ವಲ್ಪ ಹೊತ್ತು ಇದನ್ನು ಈ ರೀತಿ ತಿರುಗಿಸಿ ಸ್ವಲ್ಪ ಹೊತ್ತು ಜಾಸ್ತಿ ಕುದಿಸಬೇಕು, ಒಣ ಮೀನು ಬೇಯಬೇಕಲ್ಲ ಅದಕ್ಕೆ. ಈಗ ನೋಡಿ ಒಮ್ಮೆ ಸಣ್ಣ ಕುದಿದ ಮೇಲೆ ಸ ಮುಚ್ಚಳ ಮುಚ್ಚಿಟ್ಟು ಪುನಃ ಒಂದು ದೊಡ್ಡ ಕುದಿಯುವಷ್ಟು, ಇಲ್ಲಿ ದೊಡ್ಡ ಕುದಿ ಬರುವಷ್ಟು ಬಿಟ್ಟಿದ್ದೇನೆ. ಒಳ್ಳೆ ಕುದೀತಾ ಇದೆ, ಇಷ್ಟು ಕುದಿದ್ರೆ ಸಾಕು. ಈಗ ಅಲಸಂಡೆ ಕಾಳು ಮತ್ತು ತೊರಕೆ ಮೀನಿನ ಗಸಿ ರೆಡಿ ಆಯಿತು. ಮಳೆಗಾಲದಲ್ಲಿ ಜಾಸ್ತಿಯಾಗಿ ಈ ಒಂದು ಮಿಶ್ರ ಕಾಂಬಿನೇಷನ್ ಕರಿಯನ್ನು ಮಾಡ್ತಾರೆ, ತುಂಬ ಟೇಸ್ಟ್ ಆಗ್ತದೆ. ಒಳ್ಳೆಯದು ಊಟ ಸೇರುವಂಥ ಪದಾರ್ಥ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ಅಲಸಂಡೆ ಕಾಳನ್ನು ನೆನೆ ಹಾಕದೆ ಕುಕ್ಕರ್ Use ಮಾಡದೆ ಎಷ್ಟು ಸಾಫ್ಟಾಗಿ ಬೇಯಿಸಿ.